ಏರ್ ಇಂಡಿಯಾ ವಿಮಾನದಲ್ಲಿ ಕುಸಿದು ಬಿದ್ದಿದ್ದಾನೆ ಪೈಲಟ್. ಎಸ್, ಕೆಂಪೇಗೌಡ ಏರ್ಪೋರ್ಟ್ನಿಂದ ದೆಹಲಿಗೆ ಹೊರಟಿದ್ದಂತಹ ಫ್ಲೈಟ್ ಇದು. Air India A I two four one four ವಿಮಾನದಲ್ಲಿ ನಡೆದಿರುವಂತಹ ಘಟನೆ. ಇನ್ನು ಪೈಲಟ್ ಕುಸಿದು ಬೀಳೋದಕ್ಕೆ ಅನಾರೋಗ್ಯವೇ ಕಾರಣ ಎನ್ನುವಂತಹ ಮಾಹಿತಿ ತಿಳಿದು ಬಂದಿದೆ. ಮತ್ತೊಬ್ಬ ಪೈಲಟ್ ನಿಯೋಜನೆ ಮಾಡಿ ದೆಹಲಿಗೆ ಫ್ಲೈಟ್ ಹೋಗಿದೆ, ಅಂದರೆ ಪ್ರಯಾಣವನ್ನು ಮುಂದುವರಿಸಲಾಗಿದೆ. ಕೆಂಪೇಗೌಡ ಏರ್ಪೋರ್ಟ್ನಿಂದ ದೆಹಲಿಗೆ ಹೊರಡಬೇಕಾಗಿದ್ದಂತಹ ವಿಮಾನ, ಈ ವಿಮಾನದಲ್ಲಿ ನಡೆದಿರುವಂತಹ ಘಟನೆ ಇದು. ಕೆಂಪೇಗೌಡ ಏರ್ಪೋರ್ಟ್ನಿಂದ ದೆಹಲಿಗೆ ಹೊರಡಬೇಕಾಗಿದ್ದಂತಹ ಏರ್ ಇಂಡಿಯಾ ವಿಮಾನದಲ್ಲಿ ಈ ಘಟನೆ ನಡೆದಿದೆ. ಇನ್ನು ಕಾಕ್ಪಿಟ್ನಲ್ಲಿ ಕುಸಿದು ಬಿದ್ದಿದ್ದಾನೆ ಏರ್ ಇಂಡಿಯಾ ಪೈಲಟ್. ಪೈಲಟ್ ಕುಸಿದು ಬೀಳ್ತಿದ್ದಂತೆ ಆಸ್ಪತ್ರೆಗೆ ಏರ್ಪೋರ್ಟ್ ಸಿಬ್ಬಂದಿ ಈತನನ್ನ ರವಾನಿಸಿದ್ದಾರೆ. ಪೈಲಟ್ ಕುಸಿದು ಬೀಳೋದಕ್ಕೆ ಅನಾರೋಗ್ಯವೇ ಕಾರಣ ಅಂತ ಪ್ರಾಥಮಿಕ ಮಾಹಿತಿ ಕೂಡ ಸಿಕ್ಕಿದೆ. ಇನ್ನು ಪೈಲಟ್ ಪ್ರಜ್ಞೆ ತಪ್ಪಿದಂತಹ ಹಿನ್ನೆಲೆ ಏರ್ ಇಂಡಿಯಾ ವಿಮಾನ ಕೆಲಕಾಲ ವಿಳಂಬ ಕೂಡ ಆಗಿತ್ತು. ಇನ್ನು ಮತ್ತೊಬ್ಬ ಪೈಲಟ್ ಅನ್ನ ಪೈಲಟ್ ಅನ್ನ ನಿಯೋಜನೆ ಮಾಡಿ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಾಗಿದೆ. ಇನ್ನು ವಿಮಾನ ಹಾರುವಂತಹ ಮೊದಲೇ ಈ ಘಟನೆ ನಡೆದಿದ್ದರಿಂದ ಭಾರಿ ಅನಾಹುತ ಕೂಡ ತಪ್ಪಿರುವಂಥದ್ದು. ದೇವನಹಳ್ಳಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ ಇದು. ಅನಾರೋಗ್ಯದ ಕಾರಣದಿಂದಾಗಿ ಪೈಲಟ್ ಕುಸಿದು ಬಿದ್ದಿದ್ದಾನೆ. ಇನ್ನು ಬೇರೊಬ್ಬ ಪೈಲಟ್ ನಿಂದಾಗಿ ಇದೀಗ ಪ್ರಯಾಣ ಕೂಡ ಮುಂದುವರೆದಿದೆ.